ಅದಕ್ಕೆ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ ನಿಮಗೆ. ನಾನು ಚಿಕ್ಕವನಿದ್ದಾಗ ನಮ್ಮ ತಾಯಿ ಹೇಳ್ತಿದ್ರು ನನಗೆ, ಅಪ್ಪ ಟೀಚರ್ ಆಗಿದ್ಯಾ ಕಣೋ, 10 ವರ್ಷ ಆಯ್ತು, ಮನೆಯಲ್ಲಿ ನಿಮ್ಮ ಅಕ್ಕನ ಮಕ್ಕಳು ಬಂದಿದಾಗ ಕೇಳ್ತಾ ಇದ್ರು ನನಗೆ, ಮಾಮ ಮನೆಯಲ್ಲಿ ಟಿವಿ ತಂದಿಲ್ಲ ಅಂತ, ಮಾಮ ಮನೆಯಲ್ಲಿ ಟಿವಿ ತಂದಿಲ್ಲ ಅಂತ. ನಾನು ಹೇಳ್ತಿದ್ದೆ ನಮ್ಮ ತಾಯಿಗೆ, ಅಮ್ಮ ಯಾವ ಮನೆಯಲ್ಲಿ ಟಿವಿ ಇಡ್ಲಿಕ್ಕೆ ಆಗಿಲ್ವೋ, ಯಾವ ಮನೆಯಲ್ಲಿ ಟಿವಿ ಇಡ್ಲಿಕ್ಕೆ ಆಗಿಲ್ವೋ ಆ ಮನೆಯನ್ನ ಟಿವಿಯಲ್ಲೇ ತೊಗೊಂಬರ್ತೀನಿ ಅಂತ ಹೇಳ್ತಿದ್ದೆ. ಯಾವ ಮನೆಯಲ್ಲಿ ಟಿವಿ ಇಡ್ಲಿಕ್ಕೆ ಆಗಿಲ್ವೋ ಆ ಮನೆಯನ್ನ ಟಿವಿಯಲ್ಲಿ ತರುವಂತ ಸಾಧನೆ ನೀವು ಆಗ್ಬೇಕು. ಇವತ್ತು ನಮ್ಮ ಮನೆಯಲ್ಲಿ 2-3 ಟಿವಿ ಇದಾವೆ, ಅದು ಸೆಕೆಂಡರಿ. ಅಂದ್ರೆ ನಾನು ಹೇಳ್ತಾ ಇರೋದು ಪ್ರತಿಯೊಂದು ಕೂಡ ನಿಮ್ಮ ಮನಸ್ಸಿಗೆ ಹಚ್ಕೊಡ್ರಿ. ತಪಸ್ವಿಗಳು ಹೊರಗಡೆ ಹೋಗುವಾಗ ಎಲ್ಲ ತ್ಯಾಗ ಮಾಡಿ ಹೋಗ್ಬೇಕಂದಿಲ್ಲ, ಸಂದರ್ಭ ಬಂದ್ರೆ ನಿಮ್ಮ ತಂದೆ ತಾಯಿ ಕೂಡ ಸದ್ಯಕ್ಕೆ ಹೊರಗಿಡ್ರಿ. ಇವಾಗ ನಾನು ಸ್ವಲ್ಪ ವೇಸ್ಟ್ ಇದೆ, ಡಿಲೀಟ್ ಮಾಡ್ರಿ. ಇದನ್ನ ಹೆಂಗ್ ಅನ್ಕೊಂಡ ಗೊತ್ತಲ್ಲ, ಇದನ್ನ ಡಸ್ಟ್ಬಿನ್ ಆಗ್ಬಿಟ್ಟೈತೆ ನಮಗಂತೂ. ಇದು ಹಾರ್ಟ್ ವ್ಯಾಲ್ಯೂನೇ ಗೊತ್ತಿಲ್ಲ ನಮಗೆ. ಚಂದ ಗುಡಿ ಹೊಟ್ಲ ತಗೊಂಬಂದು ಇಲ್ಲಿ ಇಟ್ಕೊಂಡ್ರೆ, ಯಾರೋ ಒಂದ್ ಸ್ವಲ್ಪ ಸಹಾಯ ಮಾಡಿ ಬಹಳ ಒಳ್ಳೆಯವ್ರು ಅನ್ಸ್ಕೊಂಡ್ರೆ ಅವ್ರನ್ನ ತಂದು ಇಲ್ಲಿ ಇಟ್ಕೊಂಡ್ರೆ, ಇದನ್ನ ಡಸ್ಟ್ಬಿನ್ ಹೋಗಿ ಹಾದಿ ಓದಿ ಬಂದವ್ರಿಗೆಲ್ಲ ಸ್ಥಾನ ಕೊಡಕ ಇದ್ರದ್ದೇ ಒಂದು ವ್ಯಾಲ್ಯೂ ಇದೆ ಸ್ನೇಹಿತರೆ, ವ್ಯಾಲ್ಯೂ ಇದೆ. ನೀವು ಅನ್ಬೇಕು, ಯಾರೇ ಬಂದು ಇಲ್ಲಿ ಪಡಿಬೇಕಾದ್ರ ಅರ್ಹತೆ ಇರಬೇಕು. ಅರ್ಹತೆ, ಆ ಅರ್ಹತೆ ನಿನ್ನ ಹತ್ರ ಏನಿದೆ ಪ್ರಶ್ನೆ ಮಾಡ್ಕೊಳ್ಳಿ. ಸ್ಟಡಿ ಮಾಡುವಾಗ ಮದ್ವೆ ಬಗ್ಗೆ ಯೋಚನೆ ಮಾಡ್ತೀರಾ? ಸ್ಟಡಿ ಮಾಡುವಾಗ ಸಂಸಾರದ ಬಗ್ಗೆ ಯೋಚನೆ ಮಾಡ್ತೀರಾ? ಆಗಿದ್ದಲ್ಲ ಹೋಗಿದ್ದಲ್ಲ, ನೀವು ಮಾಡ್ಬೇಕಾಗಿದ್ದು ಏನೀಗ ಅದನ್ನಷ್ಟೇ ಯೋಚನೆ ಮಾಡಿ. ಇದು ಹಾರ್ಟ್ನಲ್ಲಿ ಡಿಸ್ಟರ್ಬ್ ಮಾಡ್ತಾರೆ. ನೀವು ಎಷ್ಟು ಇಷ್ಟಪಟ್ಟು ಇಟ್ಕೊಂಡಿರ್ತಿರಲ್ಲ, ನಾನು ಹೇಳ್ತಾ ಇರೋದು ನೆಗೆಟಿವ್ ಅಷ್ಟೇ ಅಲ್ಲ, ತಂದೆ ತಾಯಿಗಳು ಕೂಡ. ನಾನು ಎಷ್ಟೋ ಜನ ಗಮನಿಸಿದ್ದೀನಿ, ಸ್ಟಡಿ ಮಾಡಕ್ ಬಂದಿದ್ದೀರಿ ಸರ್, ನನಗೆ 2-3 ದಿನ ನಮ್ಮ ತಂದೆ ತಾಯಿ ಭಾಳ ನೆನಪಾಗ್ತಾರೆ ಸರ್, ಭಾಳ ಮಿಸ್ ಮಾಡ್ಕೋತೀನಿ ಸರ್ ನಾನು. ಸರ್ ನಂಗೆ ಓದ್ಲಿಕ್ಕೆ ಆಗ್ತಿಲ್ಲ ಸರ್, ನಾವು ಕುತ್ಕೊಂಡ್ರೆ ನಮ್ಮ ತಂದೆ ಕುಡಿದು ಬಂದು ನಮ್ಮ ತಾಯಿನ ಹೊಡಿತಾ ಇದ್ದಾನೆ ಸರ್, ಅದೇ ನಂಗೆ ಕಣ್ಣಲ್ಲಿ ಬರುತ್ತೆ ಸರ್. ಸಾಧ್ಯನೇ ಇಲ್ಲ ಸ್ನೇಹಿತರೆ. ಈ ತರ ಅಟಿಟ್ಯೂಡ್ ಇಟ್ಕೊಂಡು ನೀವು ಓದ್ತೀನಿ ಅಂದ್ರೆ ಬಿಟ್ಬಿಡ್ರಿ. ಕಠೋರ ಹೃದಯ ಇರಲಿ. ನಿಮ್ಮ ಸಮಸ್ಯೆಗಳೇನಿದಾವಲ್ಲ ಬಹಳ ದೊಡ್ಡದಲ್ಲ, ಈಗ ಸದ್ಯಕ್ಕೆ ದೊಡ್ಡ, ಯಾಕೆ ದೊಡ್ಡ ಅಂತ ಹೇಳ್ಬಿಡ್ತೀನಿ ನಿಮಗೆ. ಹನುಮಂತನ ಹೆಸರು ಕೇಳಿದ್ರೆ ರಾಮನ ಭಕ್ತ ಹನುಮಂತ. ಹನುಮಂತಗ ಒಂದ್ ಕೆಲಸ ವಹಿಸಿರ್ತಾರೆ, ಸಂಜೀವಿನಿ ಕಡ್ಡಿ ತರ್ಲಿಕ್ಕೆ ಹೋಗ್ತಾನೆ. ಸಂಜೀವಿನಿ ಒಂದು ದೊಡ್ಡ ಬೆಟ್ಟ ಇರುತ್ತೆ. ಅಯ್ಯೋ, ಇಂಥ ದೊಡ್ಡ ಬೆಟ್ಟದಲ್ಲಿ ನನ್ನಂತ ಒಬ್ಬ ವ್ಯಕ್ತಿ ಸಂಜೀವಿನಿ ಕಡ್ಡಿ ಎಲ್ಲಿದೆ ಅಂತ ಹುಡುಕ್ಬೇಕು ಅಂತ. ಅವಾಗ ಏನ್ ಮಾಡ್ತಾನೆ ಹನುಮಂತ, ತನ್ನ ದೇಹವನ್ನು ಎತ್ತರವಾಗಿ ಬಳಸ್ಕೋತಾನೆ. ಎತ್ತರವಾಗಿ ಹೋದಾಗ ಬೆಟ್ಟ ಅಗ್ದಿ ಚಿಕ್ಕದಾಗ್ಬಿಡುತ್ತೆ. ಅಯ್ಯೋ ಇಷ್ಟೇನಾ, ತಕ್ಕನೆ ಎತ್ಕೊಂಡು ಹೋದ ಅವ್ರ ಮುಂದೆ ಇಡ್ತಾನೆ. ಇದರಿಂದ ಒಂದು ತಿಳಿಬೇಕಾದ, ಒಂದು ಕಲಿಬೇಕಾಗಿದ್ದ ಪಾಠ ಏನಂದ್ರೆ, ಎಲ್ಲಿವರೆಗೆ ನೀವು ಚಿಕ್ಕವರಾಗಿರ್ತೀರೋ ನಿಮ್ಮ ಸಮಸ್ಯೆಗಳು ದೊಡ್ಡವಾಗಿರ್ತವೆ. ಎಲ್ಲಿಯವರೆಗೆ ನೀವು ಎತ್ತರ ಆಗ್ತೀರೋ ನಿಮ್ಮ ಸಮಸ್ಯೆಗಳು ಲೆಕ್ಕಕ್ಕೆ ಬರಲ್ಲ. ಅದಕ್ಕೊಂದು ಬೆಸ್ಟ್ ಉದಾಹರಣೆ ನಾನೇ ಒಬ್ಬ ತಹಶೀಲ್ದಾರ್ನ ಹತ್ರ ಹೋಗಿ ಒಂದು ಇನ್ಕಮ್ ಕಾಸ್ಟಿಗೆ 15 ದಿನ ಅಲ್ದಾಡೀನಿ. 15 ದಿನ ಇನ್ನು ನೀವು ಮೂರ್ ಮೂರ್ ತಿಂಗಳು ಅಲ್ದಾಡಿದ್ರು ಅಲ್ದಾಡಿರ್ಬೋದು. ನನ್ನ ಅದೃಷ್ಟ ಪುಣ್ಯಕ್ಕೆ ಚೆನ್ನಾಗಿ ತಹಸೀಲ್ದಾರ್ ಸಿಕ್ಕಿದ್ರು, 15 ದಿನ ಆಯ್ತು. ಒಂದು ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಒಂದು ಡೆತ್ ಸರ್ಟಿಫಿಕೇಟ್, ಯಾವುದನ್ನು ಕೂಡ ಎಷ್ಟು ಅಲ್ದಾಡ್ತೀರಲ್ವಾ ನೀವು. ಒಂದು ಇಲೆಕ್ಷನ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾ ಇದ್ದೀರಿ. ಈ ಸದ್ಯಕ್ಕೆ ನಾನೇ 15-20 ದಿನ ಅಲ್ದಾಡಿದವ. ನಾನು ಅಸಿಸ್ಟೆಂಟ್ ಕಮಿಷನರ್ ಆದಾಗ ನಾನು ಸಿಂಧುತ್ವ ಕೊಡ್ಬೇಕಾಗಿತ್ತು, ನಾನು ಟೀಚರ್ ಇದ್ದಾಗ ಸಿಂಧುತ್ವಕ್ಕೆ ನಾನು ಸ್ಪೆಂಡ್ ಮಾಡಿದಂಥ ಟೈಮ್ 3 ತಿಂಗಳು. ನಾನು ಸಿಂಧುತ್ವ ಕಂಪ್ಲೀಟ್ ಆಗ್ಬೇಕಾದ್ರೆ ಬಹಳ ಎಫರ್ಟ್ ಹಾಕಿ ಬಹಳ ಪ್ರೆಷರ್ ಹಾಕಿ ಇದ್ದು ಬಿದ್ದಿದ್ದೆಲ್ಲ ಕೊಟ್ಟು ಸಿಂಧುತ್ವ ಮಾಡಿಸ್ಬೇಕಾದ್ರೆ 3 ತಿಂಗಳು ಬೇಕಾಗಿತ್ತು. ನಾನು KAS officer ಆದಾಗ ಅದೇ 3 ತಿಂಗಳಾಗುವಂತ ಸಿಂಧುತ್ವ 3-3 ಗಂಟೆಯಲ್ಲಿ ಮುಗಿದಿತ್ತು ಅಂದ್ರೆ ಆಶ್ಚರ್ಯ ಪಡ್ತೀರಾ ನೀವು. 3 ಗಂಟೆಯಲ್ಲಿ ಜಸ್ಟ್ ಫೋನ್ ಮಾಡ್ತಿದ್ರು ಅವ್ರು, AC ಸಾಹೇಬರು ಬಂದಿದಾರಪ್ಪ, ನಾಳೆ AC ಆಗೋರಿದಾರ, ಬಡ ಬಡ ಮುಗಿಸು. ತಲಾಟಿ ಬಂದ, ಸರ್ ಅವ್ರು ಪಂಚನಾಮೆ ಮಾಡ್ಬೇಕಾಗಿತ್ತು. ಹೌದಾ, ನೀ ಎಷ್ಟು ಜನರ ಪಂಚನಾಮೆ ಮಾಡಿ ತೊಂಬ ಇಲ್ಲಿ, ಎಷ್ಟು ಜನರ ಪಂಚನಾಮೆ ಇಲ್ಲೇ ಮಾಡಿ ಆಫೀಸ್ನಲ್ಲಿ ತೊಂಬ ಇಲ್ಲ. ಅವಾಗ ಬಡ ಬಡ ಸಹಿ ಮಾಡಿದ್ರು. ಸರ್ ಇವ್ರ ಫಾದರ್ the mother ಪೋಷಕರು ಸಹಿ ಬೇಕಾಗಿತ್ತು, ಅವ್ರ ಫಾದರ್ ಮದರ್ ನಾನೇ ತೊಂಬ ಇಲ್ಲಿ ಸಹಿ ಮಾಡಿ ತಹಶೀಲ್ದಾರ್ ಸಹಿ ಮಾಡಿದ್ರು. ಚೋರ್ಗಸ್ತಿ ಅಂತ ನಮ್ಮ ತಾಲೂಕಿನ ತಹಶೀಲ್ದಾರ್, ಇವಾಗ AC ಆಗಿದ್ದಾರೆ. ನಾನು ಹೇಳ್ತಾ ಇರೋದು ಇಷ್ಟೇ, ಕೆಲಸಗಳು ಸಲೀಸಾಗಿ ಆಗ್ಬೇಕಾಗಿತ್ತು ಅಂದ್ರೆ ನೀವು ಬೆಳೀರಿ ಒಂದ್ ಹಂತಕ್ಕೆ. ನೀವು ಮೀರಿ ಬೆಳೆದ್ರಿ ಅಂದ್ರೆ ನಿಮ್ಮ ಸಮಸ್ಯೆಗಳು ಏನೂ ಅಲ್ಲ. ಇವತ್ತು Manjunath_Sir ಹೇಳ್ತಾ ಇದ್ರು, ಸರ್ ನಾನು ಎಲ್ಲೇ ಹೋದ್ರು ಕೂಡ ನನಗೆ ಯಾರೋ ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ವೆಹಿಕಲ್ ಸ್ಟಾಪ್ ಮಾಡಿದ್ರು ಕೂಡ ನಾನು ಕೆಳಗಿಳಿದ್ರೆ ದಂಡ ಕಟ್ಟಿ ಹೋಗುವಂತ PSI ಅಥವಾ ಪೊಲೀಸ್ ಕಾನ್ಸ್ಟೇಬಲ್ ನಾನು ಕೆಳಗಿಳಿದ್ರೆ ಅವರ ದಂಡದ ರೂಪದಲ್ಲಿ ಸಲ್ಯೂಟ್ ಕೊಡ್ತಾ ಇದ್ರು ನನಗೆ ಅಂತ. ಒಬ್ಬ ವ್ಯಕ್ತಿಯನ್ನ ಗುರುತಿಸ್ಕೋಬೇಕು ಸ್ನೇಹಿತರೆ, ಬೆಳಿಬೇಕು. ಸಮಸ್ಯೆಗಳು ಅವ್ರಿಗೇನು ಸಮಸ್ಯೆ ಇಲ್ವಾ? ಸಮಸ್ಯೆಗಳು ಎಲ್ಲರಿಗೂ ಇದ್ದಿದ್ದೆ. ಆ ಸಮಸ್ಯೆಗಳನ್ನ ಮೀರಿ ಬೆಳಿಬೇಕು. ನಿಮ್ ಸಮಸ್ಯೆ ಬರಬಾರ್ದು ಬೇಡ್ಕೋತೀರಿ ನೀವು ದೇವ್ರ ಹತ್ರ. ಏನ್ ಪ್ರಾರ್ಥನೆ ಮಾಡ್ಕೋತೀರ? ದೇವ್ರೇ ನನಗೆ ಏನು ತೊಂದರೆ ಕೊಡಬೇಡಪ್ಪ, ದೇವ್ರೇ ನನಗೆ ಸುಖ ಕೊಡು, ನನಗೆ ಕಷ್ಟ ಕೊಡಬೇಡ. ಅಯ್ಯೋ ಹುಚ್ಚರು, ನೀವು ಪ್ರಾರ್ಥನೆ ಮಾಡ್ಕೊಳ್ಳೋ ದೇವ್ರು ನೋಡಿ ನಗ್ತಿರ್ತಾನೆ, ನಿಮ್ಗೆ ಗೊತ್ತಾಗಂಗಿಲ್ಲ ಅಷ್ಟೇ. ನಾ ಅಂತ ನೋಡೀನಿ, ನೋಡಿ ನಗ್ತಿರ್ತಾನೋ ಇಲ್ಲೇ ಹುಚ್ಚುಗಳೇ. ಎಂತ ಕೇಳಾಕತ್ತೀರಿ ಗೊತ್ತಾ ನೀವು? ನೀವು ಕೇಳಾಕತ್ತಿದ್ ಹೆಂಗಿದೆ ಗೊತ್ತಾ? ಬರೇ ಹಗಲು ಅಷ್ಟಾಗಿರ್ಲಪ್ಪ ದೇವ್ರೇ, ರಾತ್ರಿ ಬರಬಾರ್ದು. Is it possible? ಬರೇ ಹಗಲು ಅಷ್ಟ ಸಿಗಲ್ಲ ದೇವ್ರೆ, ರಾತ್ರಿ ಬರಬಾರ್ದು. ಬರೇ ಜನನ ಅಷ್ಟ ಆಗ್ಲಿ, ಮರಣ ಬರಬಾರ್ದು. ಇಂಥವುಗಳನ್ನು ಕೇಳ್ಕೊತಾ ಇದ್ದೀರಿ. ಕಷ್ಟಗಳು ಬರಬಾರ್ದು ಅಂತ ಬೇಡ್ಕೋಬೇಡಿ ಸ್ನೇಹಿತರೆ. ಕಷ್ಟ ದೇವ್ರೆ ಎಷ್ಟು ಕಷ್ಟ ಕೊಡ್ತೀವಿ ಕೊಡು. ಕಷ್ಟ ಕೊಟ್ಟಾಗ ಒಂದ್ಸರಿ ಮೇಲೆ ತಲೆಗೆತ್ತಿ thanks ಹೇಳ್ಬಿಡು, thank you god, ನಾನು ಇದನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿ ಮತ್ತೆ ನಿಂಗೆ ಬೆಟ್ಟಕ್ಕೆ ಮತ್ತೊಂದು ಕಷ್ಟದ ಕೊಡಾತಿ ನನಗಂತ. ಅದ್ ಚಾಲೆಂಜ್ ಮಾಡಿ ರಿಸೀವ್ ಮಾಡ್ಕೊಡ್ರಿ, ದೇವರೇ ನಿಮ್ಗೆ ಸಲ್ಯೂಟ್ ಮಾಡ್ತಾರೆ. ಇವ್ ಕಷ್ಟ ಕೊಡೋದು ಬೇಡ ಅಂತ. ಕಷ್ಟದ ಜೀವನ ಎತ್ಕೊಂಡು ಹೆದರಿ ನೀವು ಕಂಗಾಲ ಆದ್ರಿ ಅಂದ್ರೆ ಏನಿಲ್ಲ. ನೀವು ಅತ್ಯಂತ ಇಷ್ಟಪಡುವಂತ ಒಂದು ಆಟದ ಬಗ್ಗೆ ಉದಾಹರಣೆ ಕೊಡ್ತೀನಿ ನಾನು. ಕ್ರಿಕೆಟ್ ಆಟ ನೋಡಿದಿರಲ್ಲ, ಬ್ಯಾಟ್ಸ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ನಿಮ್ಮ ಸುತ್ತಮುತ್ತಲು 11 ಜನ ಎದುರಾಳಿ ಆಟಗಾರರು ಇರ್ತಾರೆ.
ನಿಮ್ಮ ಆಟ ನೀವೇನಂತ ಇದ್ರೆ ಎಲ್ಲಾ ಬಾಲು 4 6 ಹೊಡಿಬೇಕು ಅಂತ ನಿಮ್ಮ ಟಾರ್ಗೆಟ್, ಕರೆಕ್ಟ್ ಅಲ್ವಾ? 11 ಜನ ನಿಮ್ಮ ಪಕ್ಕದ ಹಿಂದೆ ಇರ್ತಾನಪ್ಪ ಕೀಪರ್, ಪಕ್ಕದಲ್ಲಿ ಇರ್ತಾರ ಫೀಲ್ಡರ್ಸ್, ಅವರೆಲ್ಲರೂ ನಿಮ್ಮ ನಾವು ಒಂದು ಕ್ಷಣ ಹಿಂಗ್ ನೋಡ್ತಿರ್ತಾರಲ್ಲ, ನೀವು ಅಂತ ಖುಷಿ ಪಡ್ತಿರ್ತೀರಿ, ಎಲ್ಲಾರು ನಾ ಆಡೋ ಆಟ ನೋಡಾಕತ್ತಾರ ಅಂತ. ನೀವು ಆಡೋ ಆಟ ನೋಡಾಕತ್ತಿಲ್ಲ ಅವರು, ನೀವು ಔಟ್ ಆಗೋದನ್ನ ಕಾಯಕತ್ತಾರ ಅಂತ. ನೀವು ಔಟ್ ಆಗೋದನ್ನ ಕಾಯಕತ್ತಾರ. ನಾನು ಹೇಳಕತ್ತಿದ್ದು ಜೀವನದ ಪಾಠ, not cricket. ನೀವು ಜೀವನದಲ್ಲಿ ಆಟ ಆಡಕತ್ತೀರಿ. ಇಲ್ಲಿ ಜೀವನ ಅನ್ನುವಂತ ಒಂದು ಪಥ ಇದೆ, ಅದೊಂದು ಕ್ರಿಕೆಟ್ ಇದ್ದಂಗೆ. ಆಡುವಾಗ ನಿಮ್ಮ ಎದುರಾಳಿಗಳು ಇರ್ತಾರೆ, ವೈರಿಗಳು ಇರ್ತಾರೆ, ನಿಮ್ಗೆ ಆಗದೆ ಇರೋರು ಇರ್ತಾರೆ, ನಿಮ್ಮ ಬಂಧು ಬಾಂಧವ್ರು ಇರ್ತಾರೆ, ಅವರೆಲ್ಲರೂ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಎದಕ್ಕೆ? ನೀವು ಔಟ್ ಆಗ್ಲಿ ಅಂತ ಕಾಯ್ತಿರ್ತಾರೆ ಹೊರತು ನಿಮಗೆ ಸಪೋರ್ಟ್ ಮಾಡಲ್ಲ. ಇಲ್ಲ ಸರ್, ಅವ್ರು ಸಪೋರ್ಟ್ ಮಾಡಿದ್ರೆ ಕ್ರಿಕೆಟ್ ಅನ್ಸ್ಕೊಳಂಗಿಲ್ರಿ ಅದು. ನೀವೇನಂತೀರಿ? ಆ ಬಾಲರ್ ಹಾಕುವಂತ ಪ್ರತಿ ಬಾಲ್ 4 6 ಹೊಡಿಬೇಕಂತ ನೀವ್ ಹೆಂಗ್ ಅಂತೀರಿ? ಔಟ್ ಆಗ್ಬೇಕಂತ ಅವ್ನು ಬಯಸ್ತಾರೆ. ಇವ್ರ ಇರುವರ ಮಧ್ಯದಲ್ಲಿ ನಾವು ಹೋರಾಟವೇ ಪ್ರೇಕ್ಷಕರಿಗೆ ಒಂದು ಮನರಂಜನೆ ಅಲ್ವಾ? ಏ ಇಲ್ಲ ಸರ್, ಪ್ರತಿ ಬಾಲರ್ ಹಾಕಿದಾಗೂ ಕೂಡ ಇವ್ 4 ಹೊಡೆದ ಅಂದ್ರೆ ಯಾರು ಫೀಲ್ಡರ್ ಹಿಡಿಲಾರ ಸುಮ್ ಕೂತ್ ಬಿಡ್ಬೇಕು ಅವ್ರು. ಬ್ಯಾಟ್ಸ್ಮನ್ ಮಜಾ ಬರುತ್ತಾ? ಬಾಲ್ ಹೊಡೆದ್ರಪ್ಪ ನೀವು, ಹೋಗ್ತಾ ಇದೆ ಹೋಗ್ತಾ ಇದೆ, ಇನ್ನೇನು ಬಾರ್ಡರ್ದಲ್ಲೇ ಸ್ಟಾಪ್ ಮಾಡ್ತಾ ಇದ್ದಾನೆ ಒಬ್ಬ ಫೀಲ್ಡರ್ ಅಂದಾಗ ಆ ರೋಮಾಂಚನ ಇರುತ್ತೆ ನೋಡಿ, ಆ ಎಂಜಾಯ್ ಮಾಡ್ಬೇಕು ಅದನ್ನ. ಅವಾಗ ಸ್ಟಾಪ್ ಮಾಡಿದ ಅಂದ್ರೆ ಅವ್ನ್ ಕ್ರೆಡಿಟ್ ಸಿಗತ್ತೆ, ಅವ್ನು ಸ್ಟಾಪ್ ಮಾಡ್ಲ ಇವ್ ಕ್ರೆಡಿಟ್ ಸಿಗತ್ತೆ. ಆ ಘರ್ಷಣೆ ಇರ್ಲೇಬೇಕು. ಇಲ್ಲ ಅಂದ್ರೆ ಆ ಆಟಗಾರರಿಗೆ ಮಜಾ ಇರಂಗಿಲ್ಲ, ಆ ಬ್ಯಾಟ್ಸ್ಮನ್ ಮಜಾನೇ ಇರುವುದಿಲ್ಲ. ನೀವು ಮಜಾ ಅಂದ್ರೆ ಬ್ಯಾರೆ ಅನ್ಕೊಂಡಿರಿ ನೀವು. ಮಜಾ ಅಂದ್ರೆ ಇದು ಲೈಫ್ ಒಳಗ ನಿಮ್ಮ ಬರ್ತಕ್ಕಂಥ ಸವಾಲುಗಳನ್ನ, ಚಾಲೆಂಜಸ್ ಗಳನ್ನ ಫೇಸ್ ಮಾಡುವಂತ ಪೇಸ್ ಇದೆಯಲ್ಲ, ಫೇಸ್ ಮಾಡುವಂತ ಪೇಸ್ ಇದೆಯಲ್ಲ, ಎದೆಗೊಡ್ಬೇಕು ನೀವು ಅದಕ್ಕೆ. ಗುಡ್ಡು ಬಿಸಿಡಲ್ ಬೆಕ್ಕಾದ್ ಬರ್ಲಿ ಅಂತ. ನೀವ್ ಯಾವಾಗ ಎದೆ ಒಡ್ತೀರಿ, ಇನ್ನೊಬ್ಬರು ಎದೆ ಒಡೆದೊಕ್ಕೈತಿ ಅಂತ, ನಿಮ್ಮ ಎದುರಾಳಿಗಳ ಎದೆ ಒಡೆದೊಕ್ಕೈತಿ.